ಹಿರೇ ಓತಗೇರಿ ಗ್ರಾಮದಲ್ಲಿ ತೊಗರಿ ಬೆಳೆಯ ಗುಚ್ಛ ಮುಂಚೂಣಿ ಪ್ರಾತ್ಯಕ್ಷಿಕೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಹಿರೇವತಗೆರೆ ಗ್ರಾಮದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಐಸಿಆರ್ ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆ ವತಿಯಿಂದ ರೈತರ ಹೊಲದಲ್ಲಿ ತೊಗರಿ ಬೆಳೆಯ ಗುಚ್ಛ ಮುಚೂಣಿ ಪ್ರಾತ್ಯಕ್ಷಿಕೆ ನಡೆಯಿತು. ಈ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾಲಯದ ಅಧಿಕಾರಿಗಳು, ರೈತರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ, RURAL NEWS Ilkal.
ಆಮೇಲೆ ವಾತಾವರಣ ಏನು ಒಮ್ಮೊಮ್ಮೆ ಮಂಜು ಬೀಳ್ತದೆ, ಸಂಜೆ ಮುಂದೆ ಮಳೆ ಬರ್ತದೆ. ಈ ಮಂಜು ಬಿದ್ದರೆ ಏನಾಗ್ತದೆ, ಹೂ ಉದುರ್ಲಿಕ್ಕೆ ಶುರು ಆಗ್ತದೆ. ಇವು ಭಾಳ ಕಡೆ ನಾವು ಕೇಳೀವಿ, ನೋಡೀವಿ ಭಾಳ ಕಡೆ. ಈಗ ನಾವು ಬಂದ ಉದ್ದೇಶ ಏನಪ್ಪ ಅಂತಂದ್ರೆ, ಆದಷ್ಟು ಈಗ ಇಂಥ ಈ ಹಂತದಲ್ಲಿ ನಾವು ಯಾವ ರೀತಿಯಾಗಿ ಬೆಳೆಗಳನ್ನು ರಕ್ಷಣೆ ಮಾಡಬೇಕು ಅಂತ. ಈ ಹೂವಾಡುವುದು ಹೂವು ಉದುರುವುದು ಕಡಿಮೆ ಆಯ್ತಂದ್ರೆ ಕಾಳು ಕಟ್ಟುವುದು ಜಾಸ್ತಿ ಆಗ್ತದೆ, ಹೌದಲ್ರಿ? ಹೂವು. ಹಂಗಾಗಿ ನಾವು ಅದರಲ್ಲಿ ಪಲ್ಸ್ ಬೂಸ್ಟರ್ ಅಂತ ತಗೊಂಡ್ಬಂದಿವಿ. ಪಲ್ಸ್ ಬೂಸ್ಟರ್ ಅಂತಂದ್ರೆ ಬೂಸ್ಟ್ ಮಾಡ್ತದೆ ಅದು. ಅಂದ್ರೆ ಗಿಡದಲ್ಲಿ ನಿರೋಧಕ ಶಕ್ತಿಯನ್ನ, ಗಿಡದಲ್ಲಿ ಶಕ್ತಿಯನ್ನ ಜಾಸ್ತಿ ಮಾಡ್ತದೆ. ಎದ್ರ ಶಕ್ತಿ ಅಂತಂದ್ರೆ ಹೂ ಬೆಳೆದೇ ಇರೋ ಹಂಗೆ, ಚೆನ್ನಾಗಿ ಕಾಯಿ ಕಟ್ಟುವಂಗೆ, ರೋಗ ಕೀಟಗಳು ನಿಯಂತ್ರಣ ಆಗ್ತದೆ. ಏನಾಗ್ತದೆ, ಇದು ಒಂದು ಪೋಷಕಾಂಶಗಳ ಸಂಕಲನ ಇದೆ. ಎಲ್ಲಾ ರೀತಿ ಪ್ರಧಾನ ಮತ್ತು ಲಘು ಪೋಷಕಾಂಶ ಕಿಟ್ ಆಗಿದೆ ಇದು ಬೂಸ್ಟರ್ ಅಂತಂದ್ರೆ. ಯಾಕಂದ್ರೆ ನಮ್ಮ ಭೂಮಿಗೆ ನಾವು ಬರೇ ಒಂದೇ ರೀತಿ ಅಥವಾ ಎರಡೇ ರೀತಿ ಗೊಬ್ಬರ ಕೊಟ್ಟಿರ್ತೀವಿ. ಹೆಚ್ಚಂದ್ರೆ DAP ಕೊಟ್ಟಿರ್ತೀವಿ, ಯೂರಿಯಾ ಕೊಟ್ಟಿರ್ತೀವಿ. ಕೆಲವೊಂದು ಲಘು ಪೋಷಕಾಂಶಗಳು ನಮ್ಮ ಭೂಮಿಯಲ್ಲಿ ಲಭ್ಯತೆ ಇರುವುದಿಲ್ಲ. ಈ ಸಮಯದಲ್ಲಿ ನಾವು ಭೂಮಿಗೆ ಕೊಟ್ಟು ಗಿಡಕ್ಕೆ ತರಬೇಕಂದ್ರೆ ಲೇಟ್ ಆಗ್ತದೆ, ಇದು ಕಟಾವಿಗೆ ಬಂದ್ಬಿಡ್ತದೆ. ಸೊ ಹಾಗಾಗಿ ನಮ್ಮ ವಿಶ್ವವಿದ್ಯಾಲಯದವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಪಲ್ಸ್ ಬೂಸ್ಟರ್ ಅಂತ ತಗೊಂಡು ಹೂವಾಡುವ ಹಂತದಲ್ಲಿ, ತೊಗರಿ ಹೂ ಆಡುವ ಹಂತದಲ್ಲಿ, ತದನಂತರ ಕಾಯಿ ಕಟ್ಟುವ ಹಂತದಲ್ಲಿ 2 ಸಲ ಅದನ್ನು ಸಿಂಪರಣೆ ಮಾಡೋದ್ರಿಂದ ಒಳ್ಳೆಯ ಇಳುವರಿ ಬರ್ತದೆ, ಕಾಯಿಗಳು ಚೆನ್ನಾಗಿ ಕಟ್ತವೆ, ಒಳ್ಳೆಯ ಆಶಾದಾಯಕ ಒಂದು ಇಳುವರಿ ಬರ್ತದೆ, ಸುಸ್ಥಿರತೆಯನ್ನು ಕಾಪಾಡಿಕೊಳ್ಬಹುದು ಅಂತ ತಿಳ್ಕೊಂಡು ಈ ಒಂದು ಪಲ್ಸ್ ಬೂಸ್ಟರ್ ಅನ್ನ ಬಿಡುಗಡೆ ಮಾಡಿ ಸುಮಾರು 4-5 ವರ್ಷ ಆಯ್ತು. ಅದಕ್ಕೋಸ್ಕರ ನಾವು ಇದು ಪ್ರಾರಂಭಿಕ ಹಂತದಲ್ಲಿ ಅನೇಕ ರೈತರಿಗೆ ಕೊಟ್ಟಿದ್ವಿ. ರೈತರ ಕಡೆಯಿಂದಲೂ ಒಳ್ಳೆಯ ಒಂದು ಅಭಿಪ್ರಾಯ ಬಂತದಕ್ಕೆ, ಇದು ಒಳ್ಳೇದಿದೆ ಸರ್, ನೀವೇನ್ ಟಾನಿಕ್ ಅಂತ ಹೊಡಿತೀರಲ್ಲ ಹೊರಗಡೆ ತಗೊಂಬಂದು, ಆ ಟಾನಿಕ್ ಬದಲು ಇದು ನಮ್ಮ ವಿಶ್ವವಿದ್ಯಾಲಯದಿಂದ ಡೆವಲಪ್ ಆದಂತ ಒಂದು ಟಾನಿಕ್. ಇದು ಟಾನಿಕ್ ಅಂದ್ರೆ ಎಲ್ಲ ಪೋಷಕಾಂಶಗಳ ಮಿಶ್ರಣವಾಗಿರುವಂತ ಒಂದು ಟಾನಿಕ್. ಇದನ್ನು ಬರೀ ತೊಗರಿಗಷ್ಟೇ ನೀವು ಹೊಡಿಬೇಕೀಗ, ಮತ್ತೆ ನೀವು ಕಡಲೆ ಬಿಡ್ಲೆ ಅಂತ ಹೊಡಿಯೋಕೆ ಹೋಗೋಂಗಿಲ್ಲ ಈಗ. ಯಾಕಂದ್ರೆ ಇದ್ರ ಇಫೆಕ್ಟ್ ಇರೋದೇ ಇನ್ನೊಂದು 15 ದಿವಸದವರೆಗಿದೆ. ಅಷ್ಟರವರೆಗೆ ನೀವು ಮುಂಜಾನೆ ತಂಪಾದ ವಾತಾವರಣದಲ್ಲಿ ಇದನ್ನು ಹೊಡಿಬೇಕು. ಬೆಳಗ್ಗೆ 10, 10:30 ಒಳಗೆ ಹೊಡಿಬೇಕು. ಸಂಜೆ ಮುಂದೆ 4 ಈ ಟೈಮ್ನಾಗ 4ರಿಂದ 6 ಗಂಟೆವರೆಗೆ ಹೊಡೆದ್ರೆ ಅದ್ರ ಇಫೆಕ್ಟ್ ಭಾಳ ಚೆನ್ನಾಗಿರ್ತದೆ. 10 ಗ್ರಾಮು 1 ಲೀಟರ್ ನೀರಿಗೆ ಬೆರೆಸ್ಕೊಂಡು ಹೊಡಿಬೇಕು. 1 ಲೀಟ್ರಿಗೆ 10 ಗ್ರಾಮ್, 10 ಲೀಟ್ರಿಗೆ 100 ಗ್ರಾಮ್.
100.
ಸೊ ಆ ಅಳತೆ ಪ್ರಕಾರ ನೀವು ಎಷ್ಟು ನಿಮ್ಮ 1 ಎಕರೆಗೆ ಸಾಕಾಗುವಷ್ಟು ಇದೆ ಇದು.
ಇದು ನಾವು ಇನ್ನೂ ಒಂದು 15-20 ದಿವಸ ಬಿಟ್ಟು ಮತ್ತೆ ಹೊಳ್ಳಿ ಬರ್ತೇವೆ ಇಲ್ಲಿ. ನೀವು ಎಲ್ಲೆಲ್ಲೆಲ್ಲೆಲ್ಲಿ ಹೊಡೆದಿರ್ತೀರಲ್ಲ, ದಯವಿಟ್ಟು ಎಲ್ಲೆಲ್ಲಿ ಹೂವಾಡುವ ಹಂತದಲ್ಲಿದೆ ಅಲ್ಲಷ್ಟೇ ಹೊಡೀರಿ. ಈಗ ಆಲ್ರೆಡಿ ಕಾಯಿ ಆಗಿದ್ದಲ್ಲಿ ಅದ್ರದ್ದು ಏನು ಅಷ್ಟು ಪ್ರಭಾವ ಇರುವುದಿಲ್ಲ, ನಿಮಗೂ ಗುರುತಾಗ್ತದೆ. ಎಲ್ಲೆಲ್ಲಿ ಕಾಯಿ ಹಂತದಲ್ಲಿ ಹೂವಾಡುವ ಹಂತದಲ್ಲಿದೆ ಅಲ್ಲಷ್ಟೇ ಇದನ್ನು ನೀವು 10 ಗ್ರಾಮ್ ಪ್ರತಿ ಲೀಟ್ರಿಗೆ ಹಾಕೊಂಡು ಹೊಡೆದ್ರೆ ಅಲ್ಲಿ ಒಳ್ಳೆಯ ಒಂದು ನಿಮಗೆ ರಿಸಲ್ಟನ್ನು ತೋರಿಸ್ತದೆ. ನಾವು 15 ದಿವಸ ಬಿಟ್ಟು ಬಂದಾಗ ಮತ್ತೊಮ್ಮೆ ನಾವು ವಿಸಿಟ್ ಮಾಡಿದಾಗ ನಮ್ಗೆ ಹೇಳ್ತೀವಿ. ಮುಂದೆ ಯಾವಾಗ ಮತ್ತು ಇದು ಒಳ್ಳೆ ಒಂದ್ಸಲ ನಿಮ್ಗೆ ಒಳ್ಳೆ ರಿಸಲ್ಟ್ ಗುರ್ತಾಯ್ತು ಅಂತಂದರೆ ಬೇರೆ ಎಲ್ಲ ದ್ವಿದಳ ಧಾನ್ಯಗಳಿಗೂ ಅದಕ್ಕೂ ಬಳಸ್ಕೋಬೋದು ನೀವು. ಮತ್ತು ಫ್ರೆಶ್ ಆಗಿ ನೀವು ಇಂಡೆಂಟ್ ಕೊಟ್ಟರೆ, ನೀವು ನಿಮಗೆ ಬೇಡಿಕೆ ಕೊಟ್ಟರೆ ನಾವು ವಿಶ್ವವಿದ್ಯಾಲಯದಿಂದ ತರಿಸ್ಕೊಡ್ತೀವಿ. ಇದು ಮತ್ತು ಯಾವುದೇ ಒಂದು ಗೊಬ್ಬರದ ಅಂಗಡಿಯಾಗ ಸಿಗುವುದಿಲ್ಲ, ಇದು RSKದಾಗ ಸಿಗುವುದಿಲ್ಲ. ವಿಶೇಷವಾಗಿ ಈ ದ್ವಿದಳ ಧಾನ್ಯಗಳಿಗೋಸ್ಕರನೇ ಮಾಡಿದಂಥ ಒಂದು ಪೋಷಕಾಂಶ ಭರಿತ ಒಂದು ಇನ್ಪುಟ್ ರೀ ಅದು ಪರಿಕರ. ದಯವಿಟ್ಟು ಅದನ್ನು ಕರೆಕ್ಟಾಗಿ ಇಮಿಡಿಯೇಟ್ ಇನ್ನೂ ಡಿಲೇ ಮಾಡ್ಲಿಕ್ಕೆ ಹೋಗ್ಬಿಟ್ರಿ. ಈಗ ಒಂದು ಇವತ್ತು ನಾಳೆ ಒಂದು 2-3 ದಿವಸನಾಗ ಅದನ್ನು ಹೊಡೆದು ನಾವು ಒಂದು 15 ದಿವಸ ಬಿಟ್ಟು ಬಿಟ್ಟಾಗ ನಮ್ಗೆ ಅದ್ರ ರಿಸಲ್ಟ್ ಗುರ್ತಾಗ್ತದೆ, ನಿಮಗೂ ಅದರದ್ದು ಪರಿಣಾಮ ಗುರ್ತಾಗ್ತದೆ ಹೆಂಗಿದೆ ಅಂತ.
ಕಡ್ಲಿಗೆ ಬರಲ್ಲ ಸರ್?
ಕಡ್ಲಿಗೆ ಬರ್ತದೆ, ಬಟ್
ಬರ್ತಾಡ್ರಿ.
ಕ್ಯಾಮ್ರಾ ನಿಂದ
ಅವ್ರು ತಡಿಲ್ಲ ಪ್ರೆಸ್ನವ್ರಿ ಅವರು. ವಿಡಿಯೋ.